ಆತ್ಮೀಯ ಸ್ನೇಹಿತರೆ, ಇವತ್ತು ಒಂದು ಆರೋಗ್ಯಕರವಾಗಿರುವಂಥ soup ಮಾಡೋದನ್ನು ಕಲ್ತ್ಕೊಳ್ಳೋಣ. ಇದು ಡಯಾಬಿಟಿಸ್ ಇರೋರು, ಬಿ ಪಿ ಇರೋರು, ವೆಯ್ಟ್ ಲಾಸ್ ಮಾಡಬೇಕು ಅಂತ ಇರೋರು, ಆರೋಗ್ಯಕರವಾಗಿರಬೇಕು, ತುಂಬ ಹೆವಿ food ಆಗಿರಬಾರ್ದು ಅಂತ ಎಲ್ಲ ಯೋಚನೆ ಮಾಡೋರು ಯಾರಿರ್ತಾರೋ ಅವರಿಗೆ ತುಂಬಾ ಉಪಯೋಗ ಆಗುವಂಥ ಒಂದು ಸೂಪನ್ನು ಇವತ್ತು ಮಾಡೋಣ. ಅದೇ ragi soup ಅಂತಂದ್ಬಿಟ್ಟು. ಇದಕ್ಕೆ ನೋಡಿ ಇಷ್ಟು ತರಕಾರಿಗಳನ್ನು ಇಷ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರಬೇಕು. ಏನೇನು ತರಕಾರಿ ಅಂತಂದರೆ, ಮೊದಲು ಇದು ಟೋಫು ಅಂತ, ಮತ್ತು ಇದು ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಸಣ್ಣಗೆ ಹಚ್ಕೋಬೇಕು, ಈರುಳ್ಳಿ ಒಂದು, ಮತ್ತು ಸ್ಪ್ರಿಂಗ್ ಆನಿಯನ್ ಇದೆ ಇದು, ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಹೂಕೋಸು, ಎಲೆಕೋಸು ಎಲ್ಲ ನಿಮ್ಗೆ ಏನೇನು ತರಕಾರಿ ಬೇಕೋ ಅದನ್ನೆಲ್ಲ ಹಾಕ್ಬೋದು. ಜೊತೆಗೆ ಬಟಾಣಿ ಮತ್ತು ಸ್ವೀಟ್ ಕಾರ್ನ್ ಕೂಡ ನಾನು ಹಾಕ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲೆ ಇಟ್ಕೊಂಡು ಅದರಲ್ಲಿ, ಅಂದರೆ ನಾವು soup ಮಾಡೋದಕ್ಕೆ ಯಾವ್ದು ಬೇಕೋ ಅದರಲ್ಲಿ ಒಂದೆರಡು ಸ್ಪೂನಷ್ಟು ತುಪ್ಪ ಅಥವಾ ಬೆಣ್ಣೆನೂ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದು ಬಿಸಿ ಆದಮೇಲೆ ಒಂದು ಚಿಕ್ಕ ಸ್ಪೂನಷ್ಟು ಜೀರಿಗೆ, ಆಮೇಲೆ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹೆಚ್ಚೊತ್ತೇನು ಫ್ರೈ ಮಾಡೋದು ಬೇಡ. ಇದಕ್ಕೆ ಬೆಣ್ಣೆನೂ ಚೆನ್ನಾಗಿರುತ್ತೆ, ತುಪ್ಪನೂ ಚೆನ್ನಾಗಿರುತ್ತೆ, ಎಣ್ಣೆ ಬೇಡ, ಈ ಎರಡರಲ್ಲಿ ಮಾಡ್ಕೊಳ್ಳಿ. ಆಮೇಲೆ ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೋಬೇಕು. ಆಮೇಲೆ ಎಲ್ಲ ತರಕಾರಿಗಳು ಏನೇನು ಕಟ್ ಮಾಡಿ ಇಟ್ಕೊಂಡಿದ್ದೀವೋ ಆ ಎಲ್ಲ ತರಕಾರಿಗಳನ್ನು ಕೂಡ ಒಂದೇ ಸರಿ ಹಾಕ್ಬಿಡೋದು. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ತರಕಾರಿ ಕಟ್ ಮಾಡಿ ಇಟ್ಕೊಳ್ಳೋದಿದೆಯಲ್ಲ, ಅದು ಒಂದೇ ಕೆಲಸ ಇದಕ್ಕೆ. ಅದೊಂದು ಕಟ್ ಮಾಡಿ ಇಟ್ಕೊಂಡ್ಬಿಟ್ವಿ ಅಂತಂದರೆ ಈ ಒಂದು soup ತುಂಬ ಬೇಗನೆ ಆಗಿಬಿಡುತ್ತೆ. ನೋಡಿ, ಈ ರೀತಿ ಎಣ್ ಆ ತುಪ್ಪದಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಅದನ್ನು ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಮತ್ತು ಅದನ್ನು ಸ್ವಲ್ಪ ಆ ತುಪ್ಪದಲ್ಲೇ ಹುರಿಬೇಕು, ಆಯಿತಾ. ತರಕಾರಿನ ಸ್ವಲ್ಪ ಆ ಉಪ್ಪಿನ ನೀರು ಬಿಡೋವರೆಗೂ ಕೂಡ ಅದನ್ನು ಸ್ವಲ್ಪ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಒಂದು ಪ್ಲೇಟ್ ಮುಚ್ಚಿ ಅದನ್ನು ಸ್ವಲ್ಪ ಬೇಯಕ್ಕೆ ಬಿಡಬೇಕು. ಆಮೇಲೆ ಮಧ್ಯ ಮಧ್ಯ ಪ್ಲೇಟನ್ನು ತೆಗೆದು ಅದನ್ನು ಕೈ ಆಡಿಸ್ಕೊಡ್ಬೇಕು, ಇಲ್ಲ ಅಂತಂದರೆ ಅದು ಕೆಳಗಡೆ ತಳ ಹಿಡಿದು ಬಿಡುತ್ತೆ. ಅದಕ್ಕೋಸ್ಕರನೇ ನೋಡಿ, ಈ soup ಏನು ಅಂತಂದರೆ ಬೆಳಗಿನ ಟಿಫನ್ನು ಮತ್ತು ಸಾಯಂಕಾಲದ ಊಟದ ಬದಲಾಗಿ ಇದನ್ನು ತಗೊಂಡ್ರೆ ತುಂಬ ಹೆಲ್ದಿಯಾಗೂ ಇರುತ್ತೆ. ಈಗ ನಮಗೆ ಶುಗರ್ ಇರೋರಿಗೆ ಪ್ರೋಟೀನ್ಸ್ ಇರಬೇಕು, ಫೈಬರ್ ಇರಬೇಕು, ಮತ್ತು ಫ್ಯಾಟ್ ಇರಬೇಕು, ಆದರೆ ಕಾರ್ಬೋಹೈಡ್ರೇಟ್ಸ್ ಕಡಿಮೆ ಇರಬೇಕು ಅಂತೆಲ್ಲ ಹೇಳ್ತಾರಲ್ವ, ಅದಕ್ಕೆ ಹೇಳಿ ಮಾಡಿಸಿದಂಥ ಒಂದು soup ಇದು. ನೋಡಿ, ಈ ರೀತಿ ಮಧ್ಯ ಮಧ್ಯ ಅದನ್ನು ಕೈ ಆಡಿಸಿ. ಈಗ ನಾನಿಲ್ಲಿ ದೊಡ್ಡ ಲೋಟದಲ್ಲಿ ಎರಡು ಗ್ಲಾಸಷ್ಟು ನೀರು ಹಾಕ್ತಾ ಇದ್ದೀನಿ. ಇಷ್ಟೇ ಇರಬೇಕು ಅಂತ ಏನೂ ಇಲ್ಲ, ನೀರು ನಿಮಗೆ ಹೆಂಗೆ ಬೇಕೋ ಹಾಗೆ, ಅಂದರೆ ತೆಳ್ಳಗೆ ಬೇಕಾ ಅಥವಾ ಗಟ್ಟಿಯಾಗಬೇಕಾ ಅದು ನೋಡ್ಕೊಂಡು ನೀವು ಹಾಕ್ಕೋಬೋದು. ಇಲ್ಲಿ ಕೊನೆಯಲ್ಲಿ ಬಟಾಣಿ ಮತ್ತು ಟೋಫು ಕಾರ್ನ್ ಹಾಕ್ಬಿಟ್ಟು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಅದನ್ನು ಕುದಿಯೋಕ್ಕೆ ಬಿಡಬೇಕು. ಇದು ನೋಡಿ ಕುದೀತಾ ಇದೆ. ಈಗೆಲ್ಲ ಉಪ್ಪು ಬೇಕಾ ಇನ್ನೊಂಚೂರು ಎಲ್ಲ ನೋಡ್ಕೊಳ್ಳಿ. ಆಮೇಲೆ ತರಕಾರಿ ಸ್ವಲ್ಪ ಬೆಂದಿದೆಯಾ ಅಂತ ನೋಡ್ಕೋಬೇಕು, ಆಯಿತಾ. ಈಗೇನು ಮಾಡಬೇಕು ಅಂತಂದರೆ ಎರಡೇ ಎರಡು ದೊಡ್ಡ ಸ್ಪೂನ್ ಇರುತ್ತಲ್ಲ ಅಷ್ಟು ದೊಡ್ಡ ಎರಡು ಗ್ಲಾಸ್ ನೀರಿಗೆ ಅಷ್ಟು ತರಕಾರಿಗಳು ಎಷ್ಟು ಬೇಕಾದರೂ ಹಾಕ್ಬೋದು ತರಕಾರಿ ನೀವು. ಈ ಎರಡು ಸ್ಪೂನಷ್ಟು ರಾಗಿ ಹಿಟ್ಟಿದೆಯಲ್ಲ, ಇದನ್ನು ಸ್ವಲ್ಪ ನೀರು ತಣ್ಣೀರೇ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸ್ವಲ್ಪ ಕೂಡ ಗಂಟಿರಬಾರ್ದು, ಯಾಕಂದರೆ ನೀರಲ್ಲಿ ಹಾಕಿದ್ಮೇಲೆ ಗಂಟಿದ್ರೆ ಅದು ಹಂಗೆ ಗಟ್ಟಿ ಆಗಿಬಿಡತ್ತೆ. ಅದಕ್ಕೋಸ್ಕರನೇ ಇಲ್ಲೇ ಅದನ್ನು ಚೆನ್ನಾಗಿ ಗಂಟಿಲ್ದ ಹಾಗೆ ನಾವು ಕಲಿಸ್ಕೊಳ್ಬೇಕು. ನೋಡಿ, ಈ ಅದಕ್ಕಿದ್ರೆ ಸಾಕು. ಈಗ ಈ ಕುದೀತಾ ಇರುವಂಥ ನೀರಲ್ಲಿ ಈ ಹಿಟ್ಟನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಆ ನೀರನ್ನು ಮಿಕ್ಸ್ ಮಾಡಬೇಕು. ಹೇಗೆ ಉಪ್ಪಿಟ್ಟಿಗೆ ರವೆ ಹಾಕ್ತೀವಿ ನೋಡಿ, ಆ ರೀತಿ ಹಾಕ್ಕೊಳ್ಬೇಕು ಇದನ್ನು, ಆಯಿತಾ. ಈಗ ಸ್ಟಾರ್ಟಿಂಗಲ್ಲಿ ಅದು ಸ್ವಲ್ಪ ನೀರು ಅಂತ ಅನಿಸುತ್ತೆ, ಆದರೆ ಕುದಿ ಬರ್ತಾ ಬರ್ತಾ ಅದು ಗಟ್ಟಿಯಾಗುತ್ತೆ. ಈಗ ನೋಡಿ, ಉಪ್ಪೇನಾದರೂ ಕಡಿಮೆ ಇದ್ದರೆ ನೀವು ಇವಾಗ ಆ್ಯಡ್ ಮಾಡ್ಕೊಳ್ಬೋದು. ಸೊ ಈ ರೀತಿ ಚೆನ್ನಾಗಿ ಕಲಕಬೇಕು. ಈಗ ನೋಡಿ, ಇದು ನಿಂಬೆ ಹಣ್ಣು ಇದೆಯಲ್ಲ, ಇದು ಆಪ್ಷನಲ್ಲು, ನೀವು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಒಳ್ಳೇದಿದು ನಿಂಬೆಹಣ್ಣು ಹಾಕೋದು. ಸೊ ಯಾರಿಗಾದ್ರೂ ನಿಂಬೆಹಣ್ಣು ಆಗಲ್ಲ ಅಂತಂದರೆ ಅವರು ಸ್ಕಿಪ್ ಮಾಡ್ಬೋದು. ನಿಂಬೆಹಣ್ಣು ಸ್ಟವ್ ಆಫ್ ಮಾಡಿಬಿಟ್ಟು ಹಾಕಬೇಕು. ಹಾಕಿದ್ರೆ ಆಯಿತು, ಇದು ರೆಡಿಯಾಗಿದೆ. ಈಗ ಒಂದು ಬೌಲಲ್ಲಿ ತಕ್ಕೊಂಡು ಇನ್ನೂ ಒಂದು ಕೆಲಸ ಇದೆ, ಅದು ತುಂಬ ಇಂಪಾರ್ಟೆಂಟು. ಈಗ ನೋಡಿ, ಬೌಲಲ್ಲಿ ಇಟ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಹಾಕ್ಕೋಬೇಕು. ಹಸಿ ಈರುಳ್ಳಿ ಇರುತ್ತಲ್ಲ, ಅದು ತುಂಬಾ ಟೇಸ್ಟ್ ಕೊಡುತ್ತೆ. ಇಲ್ಲಿ ಸ್ಪ್ರಿಂಗ್ ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ. ಸ್ಪ್ರಿಂಗ್ ಆನಿಯನ್ ಇಲ್ಲ ಅಂತಂದರೆ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು, ಆದರೆ ಅದು ಸ್ವಲ್ಪ ಟೇಸ್ಟ್ ಕೊಡುತ್ತೆ ಇದಕ್ಕೆ. ಇಷ್ಟೆಲ್ಲ ಹಾಕಿದ್ಮೇಲೆ ಮೇನ್ ಇಂಗ್ರೀಡಿಯೆಂಟ್ ಇದಕ್ಕೇನು ಅಂತಂದರೆ ಮೊಸರು. ಒಂದರಿಂದ ಎರಡು ಸ್ಪೂನು ನೀವು ಯಾವಾಗ ಸರ್ವ್ ಮಾಡ್ತೀರಲ್ವ ಆ ಬೌಲ್ಗೆ ಮೊಸರು ಹಾಕ್ಕೊಡ್ಬೇಕು. ಮೊದಲೇ ಮೊಸರು ಹಾಕಿಟ್ಬಿಡಬಾರ್ದು, ಅದು ನೀರು ಬಿಟ್ಕೊಂಡ್ಬಿಡತ್ತೆ. ಈ ರೀತಿ ನಾವು ತಿನ್ನಬೇಕಾದ್ರೆ ಅದು ಸರ್ವ್ ಮಾಡ್ತೀವಲ್ವ, ಆಗ ಮೊಸರು ಹಾಕ್ಕೊಂಡು ತಿಂದರೆ ತುಂಬಾ ರುಚಿಕರವಾಗಿರುತ್ತೆ. ಒಂದ್ಸರಿ ನೀವೆಲ್ಲರೂ ಟ್ರೈ ಮಾಡಿ. ಧನ್ಯವಾದಗಳು.